ಹಸ್ತಂ ಕೃಪಾನಿಧಿಂ ಸರ್ವ ರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಪ್ರೀತಿದ ಭಗವದ್ಭಕ್ತರೇ, ಒಂಜಿ ಎಡ್ಡೆ ಸಂದರ್ಭ ನಮ್ಮ ಮಾತ ಒಂಜಿ ಕರೆಕ್ಟ್ ಸೇರೊಂದುಲ್ಲ. ಒಂದು ಕೃಷಿತ ವೈಪುವ ಅದು ಗೊಬ್ಬುದ ವೈಪುವ ದಾದನ ಒಂಜಿ ಮುಲ್ಪ ಒಂಜಿ ಗೊಬ್ಬು ಅಂತ ಒಂದುಂಡು. ಅಂತೂ ಈ ಕೃಷಿ ನಿಪ್ನೇಕ್ ಬಾರಿ ಅರ್ಥಗಳುಲ್ಲ. ಕೃಷಿ ರಡ್ಡು ಮೈಟ್ಲ ಆವಡು, ಉಡಲ್ದಲ್ಲ ಆವಡು, ಪಿದೈಡು ಭೂಮಿಡ್ಲ ಆವಡು. ಅವ ಕೃಷಿಕ್ ಎಡ್ಡೆ ಅರ್ಥಗಳುಂಡು ಅಂತು. ನೆಲಮೂಲ ಸಂಸ್ಕೃತಿ ಎಂದು ಒಂಜುಂಡು, ಜಲಮೂಲ ಸಂಸ್ಕೃತಿ ಎಂದು ನೆಲೊಂಜುಂಡು. ನೆಲಕ್ಕಲ ಜಲಕ್ಕಲ ಭಾರಿ ಮುಟ್ಟದ ಸಂಬಂಧ ಉಂಟು. ದೇಶದ ಒರಿಪುದ ಸುರೂತ ಪಾತೆರ ಕೃಷಿಕ ಅಂದು ಬರ್ಪುಂಡು. ಮೂಳು ಕೈತಲ್ದ ದೇವೇರಿನವರ ನೆನಪು ಅನ್ಪೋಡು. ನಮ್ಮ ಆಕರ್ಷಣದ ದೇವರು ಅಂದ್ ಪಂಡ ಕೃಷ್ಣ ದೇವರು, ಊರ್ದ ದೇವೇರು. ಮುಲ್ಪ ಮೂಳು ರಡ್ಡು ಗ್ರಾಮದ ಗಡಿಟ್ಟು ದೇವೇರುಳ್ಳೇರು. ಕೃಷ್ಣ ದೇವರಿನ ಬುಡ್ದು ಕೃಷಿ ಇಜ್ಜಿ, ಕೃಷಿನ ಬುಡ್ದು ಕೃಷ್ಣ ದೇವರ್ಲ ಇಜ್ಜಿ. ಅಂಚಂದ್ರ ಮಡ ತಾರೆ ಮಾರ್ದಾರೆ ಕೃಷ್ಣ ಮುಲ್ಪನೆ ಉಳ್ಳೇರು. ಅರ್ಲ ತುಲೆಗೆ ಐನ್ ಬುಡ್ದು ಇಜ್ಜೇರು ಅರ್ಲ. ಈ ಮೈಟ್ ನವನೀತನ್ನ ತುಲೆ ಮೇರೆಲ್ಲ ಕೃಷ್ಣನ ಬುಡ್ದು ಪೆರ ಸಾಧ್ಯನೇ ಇಜ್ಜಿ. ಲೋಕನಾಥರಿನ ಕೇಳ್ನೆ, ಇಡೀ ಲೋಕದ ವಿಷಯ ಪೂರ್ತಿ ತುಂಡ ಕೃಷಿಕ್ ಮೊದಲು ಬರ್ಪುಂಡು. ಮಾತ ಒಂಜಿ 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 ಪಾತೆರ್ ತುಂಡಲ ಈ ಮೇಟ್ ಆ ಮೇಟ್ ಪಾತೆರ್ನ ಒಂಜಿ ಒಂಜಿ ಉಪನ್ಯಾಸದ ಸೊತ್ತು ಮುಲ್ಪಾಯರಿಗೆ ಸಾಧ್ಯತೆ ಉಂಟು. ಕೃಷಿ ನಿಪಿನವು ಬಾರಿ ಶ್ರೇಷ್ಠವಾಯನ. ಐಕ್ ಪನ್ಪೆರು ಅನ್ನ ದೇವರು ಒಂದೊಂಜಿ ಪಾತೆರ ಉಂಟು. ಪಣ್ಪಿ ದೇವೆರು ಮಲ್ಲೆತ್ತೆ, ಉನ್ಪು ದೇವೆರು ಮಲ್ಲೆ. ಪನ್ಪುನ ಪಾತೆರ ಅಂದೊಂಜಿ ಉಂಡು, ಉನ್ಪುನ ಒಣಸು ಅಂದು ನೆನೊಂಜಿ ಉಂಟು. ಒಣಸುಗಳ ಒಂಜಾತ್ ಸಂಬಂಧಗಳು ಎಂಚ ಉಂಡು ನೈನ್ ದೇವೇರಂದೇ ನೆಪ ಪನ್ಪ, ಅನ್ನ ದೇವರು ಒಂದು ಪನ್ಪ. ಪೊಕ್ಕಡೆಗ್ ಅಣ್ಣೆರಡೆ ಕೇಳ್ನೆ ಉಣ್ಣಗ ಒಂಜಿ ಕೈ ನೀರಿಗೆ ತೊಣ್ಣೆ ಉಂಡು. ಐಕ್ ಕೈ ನೀರು ದೆಪ್ಪಂದೆ ಅವು ಮುಟ್ಟೆರಿಗೆ ಇಜ್ಜಾಯಿನ ಐತ ವಿಶೇಷತೆ ಉಂಡು. ಐಟ್ ವೈದಿಕ ಸಂಸ್ಕೃತಿಡ್ ಮಲ್ಲ ಮಟ್ಟದ ಚಿಂತನೆಗಳು ಐತ ಉಳಾಯ್ಡು ಉಂಟು. ಈ ಅನ್ನ ಅಂದ್ ಆರಂಭದ ವಿಷಯನೇ ಅನ್ನೋರ್ದೇ ಶುರು ಆಪಣೆ. ಇಡೀ ವಿಶ್ವದ ಶ್ವಾಸ ಓಂಕಾರಡು ದೆಂಗುದುಂಡು ಒಂದು. ಈ ಓಂಕಾರದ ಸುರೂತ ಅಕ್ಷರವು ಒಂದು ಕೇಂಡ ಅಕಾರ, ಐಡ್ದು ಬುಕ್ಕ ಉಕಾರ, ಐಡ್ದು ಬುಕ್ಕ ಮಕಾರ. ಅಂಡ ಅಕಾರೊಡ್ದು ಸುರು ಆಪುಂಡು ಆ ಅಂದ್. ಈಗ ಪಣ್ಪೇರ ನಾಭಿಯಿಂದ ಬರಬೇಕು ಓಂಕಾರದ ಆರಂಭವು, ನಾಭಿ ಇದು ಬರೋಡಿಗೆ ಬೊಕ್ಕ ಹೃದಯ, ಬೊಕ್ಕ ಕಂಠ ಅಂತ.
ಓಲ್ಪನ ಮಾಡ ಭಾಗವತರಿನ ತೋಜುಂಡು ನಂಗೆ ಶಾಲೆದ ಮಾಸ್ಲ ಅಂದೆ ಅರಡೆ ಕೇಂಡ ಪನ್ಪೆರ್ ಐತ ಬಗ್ಗೆ. ದಾಯಿಗೆ ಒಂಜಾತ್ ಯಕ್ಷಗಾನಡು ಭಾಗವತರಿಗೆ ದಾದ ಮಲ್ಲ ಪಾತ್ರ ದಾದ ಅತ್ತ ನಮ್ಮ ವಿಶ್ವಡಿ ಪುದರ್ ಮಲ್ತನಂಚಿನ ಯಕ್ಷಧ್ರುವ ಪಟ್ಲ ಅಂದ್ ಬಣ್ಣ ಮಾತ್ರೆಲ್ಲ ಗೊತ್ತಾಪುಂಡು ಯಕ್ಷಗಾನಡು ಎಂಚ ಪುದರ್ ಬತ್ತುಂಡದು, ದೇಶ ವಿದೇಶಗಳು ಎಂಚ ಪುದರ್ ಮಲ್ತುಂಡದು. ಒಂಜಿ ರೀತಿಡ್ ನಮ್ಮ ಮಕ್ಳೆಡ ನಮ್ಮ ತುಳುವೆರಡೆ ಇತ್ತನಂಚಿನ ವಿಶೇಷತೆಯನ್ನು ನಮ್ಮರ ನೆನಪು ಮಲ್ತೋ ನೋಡಿ. ಇಂದು ಇನಿ ಅನ್ನಮಯ ಅಂದ್ ಒಂಜಿ ಕೋಶ ಉಂಡು ಮನುಷ್ಯನ ಶರೀರದ ಉಳೈಡು ಅನ್ನಮಯ ಅಂತ. ಐದು ಬುಕ್ಕ ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಅಂದು ಪಂಚಕೋಶಗಳು ಮನುಷ್ಯನ ಶರೀರಡು ಉಂಟು. ಈ ಆನಂದಮಯ ಕೋಶ ಜಾಗೃತಿ ಅವಡುಂದಾಂಡ ಸುರೂತ ಓಳು ಅಂದ್ಕೇಂಡ ಅನ್ನಮಯ, ಐಕ ಅನ್ನದೇವರು ಒಂದು ಪುದರುಂಡು. ಪ್ರಾಣೋಗು ಬಡಾಂಡ ಪೋಪನೆ ಓಳ್ತುಡ್ದು ಅಂದ್ಕೇಂಡ ಅನ್ನೊಡ್ದು ಅನ್ನ ಪ್ರಾಣ ಮನೋವಿಜ್ಞಾನ ಆನಂದ ಅಂತ. ಇಂಚ ಆನಂದ ಇನಿಪಿನ ಕೋಶ ಇಂಚಿನ ಪುದರಂದು ಕೇಂಡ ಆಧ್ಯಾತ್ಮ ಕೋಶ ಅಲ್ಲ ಅಂದ ಅವು ಜಾಗೃತಿ ಅವಡು ಮನುಷ್ಯಡ ಅಂತ. ಅವು ಜಾಗೃತಿ ಅಂಡ ಲೋಕಡು ದ್ವೇಷ ಬಾಗುಡ್ದಾಲ ಉಪ್ಪುಜಿ, ಕಡಮೆ ಕಡಮೆ ಒಂದು ಪೋಪುಂಡು. ಇತ್ತೆ ದೇಶ ದೇಶದ ಉಂಡು ಒಂಜಿ ಪಾತೆರುಂಡು ತುಳುಟ್ಟು ಜ್ಯೋತಿಷ್ಯ ಪನ್ಪುಂಡಾಂಡ ಅಮರು ರಾಶಿಡು ಗುರು ಏರಿಯಡ ಅಂಡ ಅಮರು ರಾಶಿ ಗುರು ಏರಿಯಡ ಮತನ ತಪ್ಪಂದು ಇತ್ತ ಅವನುಂಟದ ಘರ್ಷಣೆಗಳು. ನೀ ಕಾರಣ ಇರಂದು ಕೇಂಡ ಮಿಥುನ ರಾಶಿ ಗುರು ಬೋದು ಕುಳ್ಳುದೆ ಊರುಡಿ ಇಡೀ ಮಂಥನ ಮಂಥನ ಉಂಡ ಒಂಜಾತ ಉರ್ದಾಟ ಆ ಒಂದು ಉಪ್ಪುಂಡು. ಖಾಲಿ ಉರ್ದಾಟ ಅತ್ತು ಸೂತ ಉರ್ದಾಟ ಬರ್ಪಣೆ ಸೂವಾತ ಉರ್ದುದಾಯನ ಹಿಡಿದು ಬುಕ್ಕ ಅಂತೂ ದೇಶ ವಿದೇಶಡು ಮಾತ್ರ ನಮ್ಗೆ ಕೊಂಜಾತ ದೇಶ ದೇಶದ ಮಧ್ಯೆ ಮನುಷ್ಯ ಮನುಷ್ಯನ ಮಧ್ಯೆ ಮಾತ ಘರ್ಷಣೆ ತೋಜುಂಡು. ಒಂಜಿ ಪಾತೆರ ದುಂಬು ದೀವಳಿ ದುಂಬುದ ಕಾಲೋಡು ರಡ್ಡು ಲೋಕ ಇತ್ತನೆ, ದೇವಲೋಕ ಅಂದಲ ಅಸುರ ಲೋಕ ಅಂದ್ರೆ ರಡ್ಡೇ ಲೋಕ ಇತ್ತನೆ, ವಿಭಿನ್ನವಾದ ರಡ್ಡು ಲೋಕಗಳು. ಒಂತ ಇಂಚಿ ಬತ್ತದನಾಗ ತ್ರೇತಾಯುಗದಲ್ಲಿ ಒಂದೇ ಲೋಕ ಅಂದ್ಬಂಡೆ ಈ ಭೂಲೋಕದಲ್ಲಿ ಇರುವರು ರಾಮೆಲ್ಲ ರಾವಣೆಲ್ಲ ಒಂದೇ ಲೋಕ. ಐದಲ ಇಂಚಿ ಬತ್ತದನಾಗ ದ್ವಾಪರ ಯುಗಕ್ಕೆ ಬಂದಾಗ ಒಂಜೆ ಇಲ್ಲದೊಲೈಡು ಧರ್ಮ ಅಧರ್ಮ ಕೌರವರೆಲ್ಲ ಪಾಂಡವರೆಲ್ಲ ಒಂಜೆ ಇಲ್ಲದೊಲೈ. ಐದಲ ಇಂಚಿ ಬತ್ತದಾನಾಗ ಕಲಿಗಾಲದಲ್ಲಿ ಒಂದೇ ವ್ಯಕ್ತಿಯ ಒಳಗೆ ಇರುವರು. ಕಾಂಡೆ ದೇವರ ಕುಪ್ಪೆ ಕತ್ತಲನಾಗ ಬಡಿದಿನ ತಲೆ ಕಟ್ತದೆ ಪತ್ತೊಂದು ಬರೊಂದು ಉಪ್ಪೆ ಪೊಲೀಸ್ ಸ್ಟೇಷನ್ ಎಂಚೊಂಡು ತುಳೆ ಒಂದು ಕಲಿಗಾಲ. ಇತ್ತೆ ದಾದ ಆಪುಂಡು ದಾದ ಆವಂದು ಪಣಿಯರ ಸಾಧ್ಯ ಜೈಕ್ಲ ಶ್ರೀಮದ್ ಭಾಗವತದ ಉಳೈಡು ಉತ್ತರ ಕೊರ್ಪುಂಡು. ಅವಳ ಭವಿಷ್ಯ ಪುರಾಣ ನನ್ನ ಪಣ್ಪುಂಡು ಬುಡುಪಾದೆ. ಕಾಣಬಾರದನ್ನು ಕಾಣುವುದು, ಕೇಳಬಾರದನ್ನು ಕೇಳುವುದು, ಮುಟ್ಟಬಾರದನ್ನು ಮುಟ್ಟುವುದು, ಆಡಬಾರದನ್ನು ಆಡುವುದು ಒಂದು ಕಲಿಗಾಲ.
ಕಲಿಗಾಲಡು ಮನುಷ್ಯ ಎಂಚೊಪ್ಪೆಂದು ಹೊರತು ಓಳಿ ಕೊಂಚ ಚಿತ್ರಣನು ಬರೆದು ಕೊರ್ಪುಂಡು ಇಂಚ ಉಂಡು. ಇಲ್ಲಿ ನಮ್ಮ ಬೈದನೆ ಮಾತ ಕೆಲವು ಎಡ್ಡೆ ಪಣುವೆರು ಒಂದು ಸ್ವಾಮಿಲಿ ಏತು ಬರ್ತು ಪಾತ್ರ ಕುಳ್ಳುವೆರು ನನ್ನ ಎಕ್ಕು ಜಪ್ಪುಣಿ ಅಪ್ಪ ಅಂದ್. ಅಂಡ ಎಡ್ಡೆ ನೇಸರ ದೇವೆಲ್ಲ ಮೆಲ್ಲ ನಿಲ್ಕದು ತೂವೊಂದುಲ್ಲೇರು ಯಾನ್ಲ ಉಳ್ಳೆ. ಆಮೇಡ್ದು ವರುಣ ದೇವೆಲ್ಲ ತೂವೊಂದುಲ್ಲೇರು ಯಾನ್ಲ ಉಳ್ಳೆ. ನಿಕ್ಲೆ ಖುಷಿ ಆಪ್ಲೆಕ್ಕ ಎಂಕ್ಲೆ ಇರುವೇರ್ಲ ಮಂತೊಂದುಲ್ಲ ಅಂದ್. ದೊಂಬುಗು ದೊಂಬುಲು ಉಂಡು, ಬರ್ಸಗು ಬರ್ಸಲ ಉಂಡು. ಇನಿ ಕಂಡ ಅಂದ್ ಪಂಡಿಡ್ದಕ್ಕೆ ಯಾನ್ ಪನ್ಪುನೆ ಈತೆ ನಮ್ಮ ಉಡಲೇ ಒಂಜಿ ಕಂಡ ಆವೊಡು. ಉಡಲು ಎಡ್ಡೆ ಬುಳೆದೆಪ್ಪೊಡು. ಈ ಪಿದೈದ ಕಂಡೊಡ್ಲ ಎಡ್ಡೆ ಬುಳೆದೆಪ್ಪೊಡು. ಪಿದೈದ ಕಂಡೊಡ್ಲ ಕಳೆ ಬರ್ಪುಂಡು. ತಿಂಗಳು ಬೂರ್ನಾಗ ಮತ್ತು ಅವಳೆ ಮೊಳೆ ಕೊಡಿಪೆರೆ ಸುರು ಆಪುಂಡು. ಕಳೆ ಕೀಳುವುದು ಒಂದೊಂಜಿ ಪಾತೆರ ಉಂಡು. ಕಳೆ ದೆಪ್ಪುನೇನು ಏನ್ ದೆಪ್ಪುನ ಒಂಜಿ ಬೇಲೆ ಆವಡು. ಅಪಗ ಎಡ್ಡೆ ಕೃಷಿ ಬರ್ಪುಂಡು, ಫಸಲ್ ಎಡ್ಡೆ ತಿಕ್ಕುಂಡು ಅಂಕದು. ಅಂಚ ಉಡಲ್ದೆಲ್ಲ ಒಂಜಿ ಆತನ ಮಡ ಕೃಷಿ ಮನ್ಪುನ ಒಂಜಿ ಕೆಲಸ ಆವಡು. ಅವು ಅಂತರಂಗದ ಕೃಷಿ, ಅವು ಆಧ್ಯಾತ್ಮದ ಕೃಷಿಲ ಒಟ್ಟೊಟ್ಟಿಗೆ ನಡಪೋಡು. ಅವಾಗ ಅಲ್ಪಲ ಕೆಲವು ಸರ್ತಿ ನಮ್ಮ ಬಿತ್ತು ಎಡ್ಡೆ ದಿನ ಬಿತ್ತುಂಡಲ ಉಳಾಡಿ ಕೊಡಿಪುದ ಒಟ್ಟಿಗೆ ಕಾಟದೈಕ್ಳು ಮಾತ ಕೊಡ್ತುಂಡ ಉಳ ಇಡ್ಲ. ಅಪಗ ಆ ಕಸರದೆಪ್ಪುನ ಕೆಲಸ ಆವಡು. ಅಪ ಐಕ್ ಸಂಸ್ಕಾರ ಅಂದೊಂಜಿ ಪುದರ್ ಉಂಡು. ಕಂಡೋಗಳು ಒಂಜಿ ಸಂಸ್ಕಾರ ಕೊರ್ಪುಣೆ ಎಂದುಂಡು. ಎಡ್ಡೆ ಫಸಲು ಬೋಡಂಡ ಐಕ್ಲ ಸಂಸ್ಕಾರ ಬೋಡು. ಉಡಲ್ಡಲ ಎಡ್ಡೆ ಬುಳೆ ದೆಪ್ಪೊಡು ಅಂದಂಡ ಆಡೆಗೆಲ್ಲ ಸಂಸ್ಕಾರ ಬೋಡು. ಇನಿ ಜೋಕ್ಲಿನ ಉಮೇದಿನ ರತುಲೆ ನಿಕ್ಲೆ ಕೆಸರಿಗೆ ಏತ್ ಎಂಕ್ಲು ಕರಿಸರ್ದಲ ಪೋತ ಅಂದ್. ಇನಿ ಐದು ಹೆಚ್ಚು ಜನಗಳೇ ತೋನ್ಪೇರು ಹಾಕ್ಲಿ ನಿಕ್ಲ ಬಲೆ ನಿಕ್ಲ ಬಲೆ. ಒಂಜಿ ಕೆಸರು ಗೊಬ್ಬಣೆ ಅಂದ್ ಪಂಡ ಒಂಜಿ ದಿನಕ್ಕೆ ಈತನ ಮಾಡ ಉಮೇದು ಉಂಡು ಅಂದಾಂಡ ಐಕ್ ಒಂಜಿ ಪಾತೆರ ಉಂಡು, ಜೀವನವೆಂದರೆ ಪಜಿರಿತ್ತಲಕ ಅಂತ. ಪಜಿರಿತ್ತಲಕ ಅಂತ. ಜೀವನವೆಂದರೆ ಮರ ಪನ್ಪುಣಿಗೆ ಯಾನ್ ಗಾಳಿ ಮಾತ ಬೀಜುಂಡತ್ತ ಅವು ಜೀವನ ಅಂತ. ಆತ್ಪೊರ್ತನಾಗ ಬೊಕ್ಕೊರಿ ಸಾದಿವಪ್ಪಣೆ ಪನ್ಪೆಗೆ ಎನ್ನ ದೀರ್ಘವಾಯಿನ ನಿರಂತರ ಪ್ರಯಾಣನೇ ಜೀವನ ಅಂತ ಪನ್ಪೆಗೆ. ಆತ್ಪೊರ್ತನಗೊರಿ ಶ್ರಮ ಮಂತೊಂದಿತ್ತು ನಂಚಿನ ಒಂಜಿ ಕೃಷಿಗೆ ಪನ್ಪೆಗೆ ನಿರಂತರ ಶ್ರಮವೇ ಅವು ಬದುಕು ಅಂತ ಪಂಡೆಗೆ. ಒಂಜಿ ರೈತರು ನಮಗೆ ಕೇಳಿದಾನೆ ಲಿಂಗ ಪನ್ನಡವರ ಕೇಳಲೆ ಎಂಚ ರೈತನ ಬದುಕು ಎಂಚ ಅಂದವರ ಕೇಳಲೆ ಯಾರು ಪನ್ಪೇರು ಪೂರ್ತಿ ಒಂಜಿ ಉಪನ್ಯಾಸ ಮನ್ಪೇರು. ಅವ್ರು ಒಂಜಿ ಗಂಟೆ ಕೊರಿಯರ್ದ ಭಾರಿ ಲಾಯ್ಕದ ಉಪನ್ಯಾಸ ಮನ್ಪೇರು. ವಾ ಬುಳೆಕ್ ಓವು ಕೊರಡು, ಎಂಚ ಆವಡು, ಕೊಯ್ಲು ಎಂಚಿನ ಆತಂದು, ದಾನೆ ಆತಂದು, ವಾ ವಾ ಕಾಲಡು ಓವು ಓವು ಬಿತ್ತೋಡು, I ಕೈ ಬಿತ್ತು ಬಂಡ ಎಂಚಿನ, ಪುಂಡಿ ಬಿತ್ತು ಬಂಡ ಎಂಚಿನ, ನೀರು ಬಿತ್ತು ಬಂಡ ಎಂಚಿನ, ಅದಕ್ಕೆ ಮಾತ್ರ ಬೇತೆ ಬೇತೆ ಪುದರುಗಳು ಉಂಡು. ನಮ್ಮ ಇತ್ತೆ ಮಾತ್ರ ಮರ್ತದ ಪುಂಡಿ ಬಿತ್ತು ಬಂಡ ದಾದ ಪೊಡಿಕ್ ಬಿತ್ತುನ ಎಂದು ಬಿತ್ತುಂಡು ಪಗ್ಗು 15 ಪೋಪು ನಾನಿಗೆ ಒಂಜಿ ಬಿತ್ತು ಪಾಡ್ರೆ ಉಂಡು. ಒಂಜಿ ಬಾಣೊಡ್ದು ನಾಲ್ ಪಣಿ ಅಂಡ ಬುರುಂಡು ಒಂದು ಲೆಕ್ಕ. ಇತ್ತೆ ಪಗ್ಗು 15 ಅವು ವಾತಿ ವಾದಿನೊಟ್ಟು ಬರ್ಪುಂಡು ಮಾರ್ರೆ. ಅವು ಜೂನ್ ಜುಲೈ ಇಂಚ ಮಾತ ಲೆಕ್ಕಾಚಾರ ಶುರು ಆಪುಂಡು. ನೆಟ್ ಮಾತಾಡ್ಲ ಇಟ್ಟು ಮಾತ ತುಲೆ ನಿಕ್ಲೆ ಜಾನುವರಿ ಐಟ್ ಚಿಂತೆ ಉಂಟು ಅಂದ ತುಲೆ ಜಾನ್ವರಿ ಫೆಬ್ರವರಿ ಮಾತ ವರಿ ಮಾತಾಡ್ಲ ತುಲೆಗೆ ನಿಕ್ಲೆ. ನಮ್ಮೆಂಡ ಮಾತೆ ಉಂಟು ಪಗ್ಗು ಬೇಸ್ಯ ಕಾರ್ತ್ಯೊಳ್ಳು ಆಟಿ ಸೋಣ ನಿರ್ನಳ ಬೊಂತೇಳು ಜಾರ್ದೆ ಪೆರಾರ್ದೆ ಪೊಣಿ ಮಾಯಿ ಸುಗ್ಗಿ ಎಂದು ಲೆಪ್ಪೇರು. 16 ತಿಂಗಳು ಬಣ ಬಂಜಿ ದಿಂಜೋಡು ನಂಗೆ ಅಂದ ತುಲೆ ಪುದರ್ಡೆ ಆತು ವಿಶೇಷತೆ ಉಂಟು ಒಯ್ಪುಂಡು.
ನೆಡ್ಡೆ ಸಂದರ್ಭಡು ನಮ್ಮ ಮಾತ ಸೇರುವಂದ ಉದ್ದೇಶ ಗ್ರಾಮ ಉಚ್ಚಯ ಒಂಜಿ ನಡಪುಂಡು. ಎಡ್ಡೆ ಒಂಜಿ ಉದ್ದೇಶ ಎಡ್ಡೆ ಉಂಡು. ಸಮಾಜದ ಎಡ್ಡೆಪ್ಪುಗು ಬೋಡಾದ್ ಎಲ್ಲೊಂಜಿ ಒಂಜಿ ನಾಟಕದಲ್ಲೊಂಜಿ ಸ್ಪರ್ಧೆ ದೀತುಂಡು. ಕೆಲವರು ಮತ್ತು ಬಂಜುನ ಯಾರಿಗ್ಲ ಯಾರು ಈ ಇಂಚಿನ ಮಾರಾಯ 10 ನಿಮಿಷಗೂ 50,000 ಕೊರ್ಪಿರಿಗೆ ಎಂದು ಅಂಡೊಂದು ಕೊರ್ಪುನೆ 10 ನಿಮಿಷಗತ್ತು. ಕೆಲವರನ್ನ ತಪ್ಪು ಅಭಿಪ್ರಾಯ ಉಂಡು, 10 ನಿಮಿಷಗೊಂದು 50,000 ಅಂದು. 10 ನಿಮಿಷಗತ್ತು ಅವು ಕಲಾವಿದನ ಕಲಾಚಾತುರ್ಯಗೂ ಕೊರ್ಪುನಂಚಿನ ಮಾನಾದಿಗೆ ಅವು. ಅವು ಪೈಸೆ ಅತ್ತು, ಅವು ಮಾನಾದಿಗೆ. ಕೆಲವೊಂದು ಮನಸ್ಸು ಮತ್ತು ತಪ್ಪು ತಪ್ಪು ಅಭಿಪ್ರಾಯ ಬರಂದು ಇಂಚಿನ ಮಾರಾಯ 10 ನಿಮಿಷಕ್ಕೆ 50,000 ಇಂಚಿನ ಒಂದು ಅವಂಚತ್ತು. ಆಯ್ತ ಮೂಲ ಉದ್ದೇಶನೇ ಬೇತೆ. ಅವು ಕಲೆನ ಪೋಷಣೆ ಮನ್ಪೆರು ಬೋಡದನ್ನ ಮಾಡ ಒಂಜಾತಿ ವಿದ್ಯಾವಂತಿರ್ನ ಆ ಕಲೆ ಎಂಚಿನ ಪ್ರದರ್ಶನ ಆಪುಂಡ ಐನ್ ತೋಡಿನ್ಪಿನ ಬಗ್ಗೆ ಎಡ್ಡೆ ಆಲೋಚನೆ ಮಲ್ತದು. ಐಕ್ ಒಂಜಿ ಎಡ್ಡೆ ಪುದರ್ಲ ತಿಕ್ಕದ ನಂಗೆ. ಅವು ಅಣ್ಣನ ಒಂತೆ ಪನೊಡಾಯ್ತ ಬಗೆಟ್ ಅದು ಬಾರಿ ಆಲೋಚನೆ ಮಂತೊಂದು ಅತ್ತ ನಾಟಕಗಾರೆಲ್ಲ ಅಂದಾರು, ಎಡ್ಡೆ ಯಕ್ಷಗಾನ ಪಟುಲ ಅಂದಿ ಒಂಜಾತ್ ತಾಳಮದ್ದಲೆಡ್ ಅರ್ಥಗಾರಿಕೆ ಮನ್ಪುನ ಇಟ್ಲ ಬಾರಿ ಬಿರ್ಸೆ ಮುರಣಿ ಏಸಲ ಮಾಡ್ದೇರು ಒಂಜಿ ಮೈಸಾಸುರನ ವೇಸಲ ತೂತಾರ ನಿಕ್ಲು ಮಾತ. ಅಂಚಾದ ಈ ವರ್ತಮಾನದ ತಲ್ಲಣಗಳು ನೀನು ರಡ್ಡು ಭಾಷೆ ಇಡ್ಲ ಕನ್ನಡಲ ತುಳುಕ್ಲ ಪಂತಿರ್ತದೆ ನೀನು ಕೊಡದ ಬಗೆಟ್ಟು ಮಾತ ಬಿತ್ತರಣೆ ಅದು ಉಪ್ಪುಂದು ಏನು ತಿರಿಯುಂಡೆ ಅಂತೂ ಐತ ಉದ್ದೇಶದಾದ ಕೇಂಡ ಕಲೆಟ್ ಒಂಜಾತ್ ವಿಕಾಸತೆ ಅವು ಅರಳೊಡು ಅವು ಜನಕ್ಲೆಡ್ ಅವು ನೆನಾತ್ ಬರಡಿನ್ಪಿನ ಬಗೆಕ್ ಆ ಒಂಜಿ ಉದ್ದೇಶ ಜೀವನದ ನಮ ಅವಳು ಒಂತೆ ವಿದ್ಯಾವಂತರ ಐಕ್ ಬರಡು ಅಂದು ಅಂಚ ಅಂದ್ ಬಾಕಿದೇನು ತಾಸಾರ ಮಲ್ಪುಣೆತ್ತು ಐತ ಪ್ರದರ್ಶನ ಕರ್ಣ ವರ್ಷ ನಮ್ಮ ಮಂತದ ನೆರಳ ಮನ್ಪೆರ ಅವಕಾಶಗಳುಂಡು. ಆ ತತ್ತಂದೆ ಎಲ್ಲಂಜಿದ ಅಂಚಿನ ಕಾರ್ಯಕ್ರಮ ಪಾಲ್ ಪಡೆಯುವುದರಿಂದ ಕೆಲವರಿಗೆ ಮಾತ್ರ ಲೆಪ್ಪು ಕೊರೊಂದಿಲ್ಲ ಈ ಬಗೆಟ್. ದನ ಒಂಜಾತ್ ಒಟ್ಟು ಈ ಗ್ರಾಮೋಚ್ಚಯದ ಪೊರ್ಲೆಂಚ ಅನ್ಕೇಂಡ ತಿರ್ಲೆಂಚ ಅನ್ಕೇಂಡ ಸಾಂಸ್ಕೃತಿಕವಾದ ಒಂಜಾತ್ ನಮಡ ಎಡ್ಡೆಪ್ಪು ಬೋಡು, ಸಾಂಸ್ಕೃತಿಕವಾದ ಒಂಜಾತ್ ಪೋಷಣೆ ಬೋಡು, ಕಲೆ ಸಾಹಿತ್ಯಗಳು ಒಂಜಾತ್ ಒಯ್ಪು ತಿಕೊಡು. ನೇನು ಮಾತ ಬುಳೆಪಾಯರೆ ಬೋಡದು ಈ ಒಂಜಿ ಕಾರ್ಯಕ್ರಮ ಮಾತ ಮಲ್ತೊಂದುಲ್ಲ. ಖಾಲಿ ಕಂಡೋಡು ಗೊಬ್ಬಿ ಬೆಟ್ಟಿಗೆ ದಾಲ ಆಪುಣುಂದತ್ತು ಕೆಲವರಿಗೆ ಮಾತ ಈ ಕಂಡೋಡು ಗೊಬ್ಬುಣುಂದಾಂಡ ದಾಲ ಚರ್ಮದ ಬೊಕ್ಕೊಂಜಿ ದಾಲ ಇತ್ತು ನಾವು ನಿವಾರಣೆ ಆಯರೆ ಸಾಧ್ಯತೆ ಉಂಟು. ಐಟ್ ಶುದ್ಧತೆ ಉಂಟು ಮಣ್ಣುಡು. ಈಗ ಇಂಗ್ಲೀಷ್ ಒಂಜಿ ಪಾತೆರ ಉಂಡು, ಮಡ್ ಬಾತ್ ಮನ್ಪುಣೆ ಅಂತ. ಮಣ್ಣದ ಮೀಯಾನ ಅಂದ ಆತೆ, ಮಣ್ಣದ ಮೀಯಾನ ಹೌದು. ఎందుకంటే ಮೇಲ್ಗು ಒಟ್ಟಾರೆ ಮಣ್ಣನ್ನು ಪೂಜೆ ಆಪುಜಿ. ಐಕ್ ಆಯ್ಕೆ ಮನ್ಪೊಡು ಪುಂಚದ ಮಣ್ಣು ಅವಡ ಐಕ್ ಅವಳು ಪೊಟ್ಟು ಪುಂಚ ಅಂದುಪ್ಪುಂಡು, ಉಚ್ಚಿತ್ತನ ಪುಂಚ ಮುಟ್ರೆ ಉಪ್ಪುನೆತ್ತೆ ಪೊಟ್ಟು ಪುಂಚ ಅಂದುಂಡು. ಐಡ್ದು ಮಣ್ಣಿಗೆ ಎತ್ತದು ಒಂಜಾತ್ ಲೇಪನ ಮಂತದು ಈತ್ ಗಂಟೆ ಉಂತುನೆ ಎಂದುಂಡು. ಅವು ಬೇತೆ ಬೇತೆ ರೀತಿಯ ಪ್ರಯೋಗ ನಮ್ಮ ಆಯುರ್ವೇದ ಶಾಸ್ತ್ರದ ಏನು ಪನ್ಪುಂಡು. ದಾದಾ ನೀರುದ ಮೀಯನ ದಾದ, ಮಣ್ಣದ ಮೀಯನ ದಾದ, ದೊಂಬುದ ಮೀಯನ ದಾದ, ನಿಕ್ಕೆ ಬೇತೆ ಬೇತೆ ವಿಷಯಗಳುಂಡು. ಈ ಒಂಜಿ ಸಂದರ್ಭಡು ಬಾರಿ ಉಲ್ಲಾಸಡು ಏನ ಐಕದಲ ರಸಭಂಗ ಮಲ್ಪುಜಿ ಎಡ್ ರೀತಿದವು ನಡಪಾರೆ ದೇವರೇ. ಆಂಡ ನೇಸರ್ ದೇವರೆಲ್ಲ ಸಾಕ್ಷಿ ಕೊಡ್ದು ಪೋಯರು, ವರುಣ ದೇವರೆಲ್ಲ ಸಾಕ್ಷಿ ಮಾಡ್ತಾರೆ. ಒಂದು ತಾಟಿ ಮಾಡೋಡು ಜೋರುಡೆ ಇರುವೆರಿಲ್ಲ.
ಈ ಮೇಡಿದೆ ಗಾಳಿ ದೇವೇರು ಎಗಡೆ ಪ್ರಾರ್ಥನೆ ಮಂತನೇ ಗಾಳಿ ದೇವೇರ್ನ ಒಂಜಾತ್ ಹನುಮಂತ ದೇವೇರ್ನ ಒಂಜಾತ್ ಮಾತ ಒಟ್ಟು ಸೇರುನಂಚಿನ ಈ ಪ್ರಪಂಚದ ಮೂಲ ವಿಷಯನೇ ಐನ ಹಿಡಿದು ಸೇರ್ನಂಚಿನವು ಐತ ಅಭಿಮಾನಿ ದೇವತೆಗಳೇ ನಮ್ಮ ಆರಾಧನೆ ಉಂಟುನಂಚಿನ ದೇವೇರು ಸೇರ್ನ ಮಾತ್ರೆಗಳು ದೇವರೆಡ್ಡೆ ಪುದಿಪಾವಡು ಈ ಸಂದರ್ಭಡು ಪ್ರಾರ್ಥನೆ ಮಂತ ಪಾತ್ರ ಬಿಂದು ದೀಪೆ ಅವಧೂತ್ ಚಿಂತನ್ ಗುರುದೇವದ.